ಜಗಜೀವನ್ ರಾಮ್ ಅವರು ಉತ್ತರ ಭಾರತದ ಬಿಹಾರ್ನಲ್ಲಿ ಅವರು ಹುಟ್ಟಿ ಎಂಟು ಬಾರಿ ಸಂಸದರಾಗಿದ್ದರು. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಏಳು ಬಾರಿ ಸಂಸದರಾಗಿ ಈಗ ರಾಜ್ಯ ಸಚಿವರಾಗಿರ್ತಕ್ಕಂಥ ನಮ್ಮ ಕೆ ಎಚ್ ಮುನಿಯಪ್ಪನವರು ಫೋನ್ ಮಾಡಿದ್ದಾರೆ. ಅವ್ರ ಫೋನ್ ಮುಖಾಂತರ ಭಾಷಣವನ್ನು ದಯಮಾಡಿ ತಾವೆಲ್ಲರೂ ಕೇಳಬೇಕಂತ ನಾನು ಹೇಳಕ್ಕೆ ಬಯಸ್ತೀನಿ.
ಹಲೋ.
ಅಣ್ಣ, ಮಾತಾಡ್ರಿ.
ಆ, ಈಗ ಮಾನ್ಯ ಶಾಸಕರಾದಂತ ರವಿಕುಮಾರ್ ಅವರೇ, ಅತ್ಯುತ್ತಮವಾದ ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನ, ಬಾಬಾ ಜಗಜೀವನ್ ರಾಮ್ ಭವನಗಳಿಗೆ ಶಿಲಾನ್ಯಾಸ ಮಾಡಿದ್ದೀರಿ. ನಾನು ಸರ್ಕಾರದ ವತಿಯಿಂದ ಏನೆಲ್ಲ ಸಹಾಯ ಬೇಕು ಅಂತ ಶಾಸಕರು ಕೇಳ್ತಾರೆ, ಅದನ್ನು ಮಾಡ್ತೀನಿ. ಸಮಯದ ಅಭಾವ, ರಾಜ್ಯ ಮಟ್ಟದ ಸಭೆಯಲ್ಲಿ ಭಾಗವಹಿಸಿ ಮತ್ತೆ ಜಿಲ್ಲಾ ಮಟ್ಟದ ದೇವನಹಳ್ಳಿಯಲ್ಲಿ ಭಾಗವಹಿಸಿದ್ದೀನಿ. ಇನ್ನೇನೊಂದು ಅರ್ಧ ಗಂಟೆಯಲ್ಲಿ ಬರ್ಬೇಕಂತಿದ್ದೆ, ಆದರೆ ಸಭೆ ಪೂರ್ತಿ ಆಯ್ತು ಅನ್ನಿಸ್ತು. ಶುಭವಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಕಾನೂನು ಸಮವಾಗಿ ಎಲ್ಲರೂ ಹಂಚಿಕೊಂಡು ಬದುಕಬೇಕು. ಜಗಜೀವನ್ ರಾಮ್ರವರು ಅದನ್ನೆಲ್ಲ ಜಾರಿ ಮಾಡಿದ್ದಾರೆ. ಏನ್ ಸಂವಿಧಾನ ಅವರು ಮಾಡಿದ್ದಾರೆ ಅದನ್ನ. ಆದ್ರಿಂದ ಅವರ ಇಬ್ಬರನ್ನ ನೆನಪನ್ನ ಅಲ್ಲಿ ಶಾಶ್ವತವಾಗಿಡೋ ಕೆಲಸ ಶಾಸಕರು ಮಾಡಿದ್ದಾರೆ. ಶಾಸಕರು ಅದಕ್ಕೆ ಏನು ಸಾಲನೆ ಬರ್ತದೆ ಹಣ, ಅವೆಲ್ಲವನ್ನು ಕೂಡ ನಾನು ಒದಗಿಸಿಕೊಡ್ತೀನಿ. ಅವೆರಡೂ ಕೂಡ ಶಾಶ್ವತವಾದಂತ ಭವನಗಳಾಗಿ ಕಟ್ರಿ. ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ. ಆ ಕೆಲಸ ಪೂರ್ತಿ ಮಾಡಿ ಅವರ ಆದೇಶಕ್ಕೂ ತಮಗೆ ದಾರಿದೀಪವಾಗಿರ್ಲಿ ಅಂತ ಮಾಡ್ತೀನಿ.
ತುಂಬಾ ತುಂಬಾ ಧನ್ಯವಾದಗಳು ಸಚಿವರಿಗೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ಈ ಒಂದು ಸಂದರ್ಭ.